यहाँ छे ना थैले में।
ಹ್ಞೂ
यहाँ छे ना।
ನಮಸ್ಕಾರ ಸ್ನೇಹಿತರೆ, ನೋಡಿ ಕರು ಹಾಕಿದೆ ಒಂದು ಹಸು, ತೋರಿಸ್ತೀನಿ. ಆರು ಲೀಟ್ರ್ ಹಾಲು ತೆಗೆದಿದ್ದೀವಿ ನೋಡಿ, ಇನ್ನೂ ಎಷ್ಟಿದೆ. ಟ್ರಾನ್ಸ್ಪೋರ್ಟಾಗಿ ಹೋಗ್ತಾ ಇದೆ ಇದು, ಅದಕ್ಕೋಸ್ಕರ ಪೆಂಡಿಂಗ್ ಮಾಡಿದ್ದೀವಿ. ಈಗ ಒಂದು ಮಂಗಳೂರಿಗೆ ಹೋಯಿತು ನೋಡಿ, ಪೂರ್ತಿ ಕಸ ಬಿದ್ದು ಕಂಪ್ಲೀಟ್ ಆಗಿದೆ. ಕರು ಹಾಕಿದೆ, ಹೆಣ್ಗರು ನೋಡಿ. ಇದು ಇದು ಹಸು ಹೋಗಿರೋದು ನಮ್ಮ ಸಂತೆಬೆನ್ನೂರು, ಸಂತೆಬೆನ್ನೂರು ಹೋಗಿದೆ, ಶಿವಮೊಗ್ಗ ಶಿವಮೊಗ್ಗ ಜಿಲ್ಲೆಗೆ ಇದು ಹಸುಗಳು ನೋಡಿ. ಇದು ನಮ್ಮ ಚಿಂತಾಮಣಿ ಹೋಗಿರೋ ಹಸು ನೋಡಿ.
गोबर दिए कि क्या अभी दिए को नहीं?
ए वो बे एकला को बात करी वो ए उन्हें हम ना ये करते रहता उन्हें टेम्पो।
कितने हमेशा तुम्हारे पास थैले बैठ कर उठेंगे।
ये तुम ना गोबर हो ना, ये तुम्हें गोबर माँ की भरे टेम्पो गोबर पूछे ना जी पड़को रहता बल्ला का।
हाँ
ನೋಡಿ ಹಸುಗಳು ಯಾವ ರೀತಿ ಇದ್ದಾವೆ. ಆಲ್ಮೋಸ್ಟ್ ಬುಕ್ಕಿಂಗ್. ಇದು ನೋಡಿ ಚಿಂತಾಮಣಿ ಹೋಗ್ತಾರೆ ಹಸು ಇದು ದೊಡ್ಡದು. ಪ್ರತಿಯೊಂದು ಹಸುಗಳನ್ನು ಬಿಟ್ಟು ತೋರಿಸ್ತೀನಿ, ಹಸುಗಳು ಯಾವ್ದಿದಾವೆ ಅಂತೇಳಿ. ಮೇವು ಹಾಕ್ತಾಯಿದ್ವಿ. ಸುಹೇಲ್ ಇಲ್ಲ ಪಕಡ ಬರ್ತದೆ ಯಾವ ಮತ್ತೆ
ನೋಡಿ ಸ್ನೇಹಿತರೆ, ಇದು ಕರ ಆಗೈತೆ,
ಹೋಗಿದೆ, ಸೇಲ್ ಆಗಿದೆ
ಸೇಲ್ ಆಗೈತೆ ಒಟ್ಟಿನಲ್ಲಿ. ಇದು ಎರಡಲ್ಲೊಂದು ಪಡ್ಡೆ ಇದು.
ನೋಡಿ. ಎರಡು ಪಟ್ಟೆ ಆಲ್ಮೋಸ್ಟ್ ನೋಡಿ, ಅರ್ಧ ಹಾಲು ತೆಗ್ದಿದ್ದೀವಿ. ಆಲ್ಮೋಸ್ಟ್ ಈಗ ಲೋಡಾಗಿ ಹೋಗ್ತಾ ಇದೆ ಇದು. ಇದು ಹೋಗ್ತಾ ಇರೋದು ತರೀಕೆರೆ, ಎರಡು ಹಲ್ಲಲ್ಲಿದೆ ನೋಡಿ ಹೇಗಿದೆ ಬಾಟಮು. ಇದು ಪಾಪ ಯಾರಿಗೂ ಹೋಗ್ಲಿಕ್ಕೆ ಅದೃಷ್ಟ, ಯಾರಿಗೂ ಅದೃಷ್ಟದಲ್ಲಿದೆ. ಪೂರ್ತಿ ಕಸ ಬಿದ್ದು ಕ್ಲಿಯರ್ ಆಗಿದೆ, ಹಾಲು ತೆಗೆದಿದ್ದೀವಿ. ಹೆಣ್ಗರು ಇದೆ. ಇದು ನೋಡಿ ಹಸು ಸಂತೆಬೆನ್ನೂರು ಹೋಗ್ತಾ ಹಸು, ಶಿವಮೊಗ್ಗ ಜಿಲ್ಲೆ, ಇದು ದಾವಣಗೆರೆ ಜಿಲ್ಲೆ ಸಂತೆಬೆನ್ನೂರು ಇದು. ನೋಡಿ ಹೇಗಿದೆ ಹಸುನ ಬಿಟ್ಟು ತೋರಿಸಿ ಅಂತ ಹೇಳಿದ್ರೆ ಬಿಟ್ಟು ತೋರಿಸ್ತೀವಿ. ಬ್ರೀಡ್ ಮಾತ್ರ ಸೂಪರ್ ಆಗಿದೆ ಮುಂದೆ ನೋಡಿ. ಮತ್ತೆ ಇದು
डबल कलर के कपड़े।
ನಡಿಯಮ್ಮ ನೋಡಿ ಚಿಂತಾಮಣಿ ಹೋಗ್ತಾರೆ ಹಸು ಇದು. ನೋಡಿ ಹಸು ಹೇಗಿದೆ, ಹಸುನ ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ ಇದು ಇದೊಂದು ಅವೈಲೇಬಲ್ ಇದೆ. ಇದು ಹಸು ಸೀಲಿಂಗ್ ಅವೈಲೇಬಲ್ ಇದೆ. ಒಂದು ಲಕ್ಷ, ಒಂದು ಲಕ್ಷ ಹಸು ಇದು. ಹದಿನೈದರಿಂದ ಹದಿನಾರು ಲೀಟರ್ ಪ್ರತಿದಿನ ಹಾಲಿದೆ ಇದು. ಮುಂದೆ ರೈಸ್ ಆಗುತ್ತೆ, ಒಳ್ಳೆ ಬ್ರೀಡ್ ಇದೆ. ಒಂದು ಲಕ್ಷ ಕೊಡ್ತೀನಿ ನೋಡಿ ಸ್ನೇಹಿತರೆ. ಇದು ಇದೊಂದು ಹಸು ಅವೈಲೇಬಲ್ ಇದೆ, ದೊಡ್ಡದು. ಇದು ದೊಡ್ಡ, ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಇದು ದೊಡ್ಡ ಹಸು, ಇದು ತೋರಿಸಿ. ಇದೊಂದು ಅವೈಲೇಬಲ್ ಇದೆ. ಇದು ಎರಡು ಲಕ್ಷ. ಬನ್ನಿ ಹಸು ನೋಡಿ, ಆಯ್ಕೆ ಮಾಡಿ ತೊಗೊಂಡೋಗಿ. ಬ್ರೀಡ್ ನೋಡಿ, ಹೆಡ್ ನೋಡಿ ಯಾವ ರೀತಿ ಇದೆ ಇದು, ಕ್ವಾಲಿಟಿ ನೋಡಿ ತೊಗೊಂಡೋಗಿ ಸ್ನೇಹಿತರೆ. ಇಷ್ಟು ಹಸುಗಳು ಅವೈಲೇಬಲ್ ಇದ್ದಾವೆ. ಬನ್ನಿ ಪೂರೆ ಗ್ರಾಮ ತಂದೆ. ಇದು ಇನ್ನೊಂದ್ಸತಿ ತೋರಿಸಿದೆ.
ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲ ಕೆಳಗೆ ಜಾತ್ರೆ ಆಗಲ್ಲ. ಹೌದಲ್ಲ? ಓಕೆ,
वो क्या इनको रिक्वेस्ट कर देते थे कि बस वो हुबली में आपको आ रहा है।
बोलो. हाँ, वही वो सुना तो इसकी माँ का नसीब में कहते ना आराम का बच्चा
यहाँ को बत्तीस घंटे लगा
किराया नहीं करना पड़ जाना। यहाँ नहीं, ಕರ್ನಾಟಕ ಬಾರ್ಡರ್ में जाना तो वहाँ बोला मार को सड़क को गाड़ी लेते बोले आगे
ಇದು ಹೆಣ್ಕರಲ್ಲ.
ಪಕಡ ಪಕಡ ಸ್ವಲ್ಪ ಆದ್ಮೇಲೆ ಬರ್ತೀನಿ ಲೈವ್ ಗಾತಿ ಬಲ್ಲಾಗದ ಮೇಲೆ ಪಕಡ ಬತ್ತಾಗ ಯಾವ್ದಾವ್ದು ಬುಕ್ ಆಗಿದೆಲ್ಲ ತೋರಿಸ್ತದ.
ಹ್ಞೂ
वो हुबली में कहाँ बुक होते हो? हुबली में वाला क्या करता अभी फार्म घड़ी फानी दस तारीख छोड़ दो ये दे दो क्या फार्म मैंने हुबली बुक हुआ तो आगे लाता नहीं, हुबली में ये सबको बता बोलते जा सुन
ಹಾಂ ಹಾಂ ನೋಡಿ ಸ್ನೇಹಿತರೆ, ಇದು ಸೇಲ್ ಆಗೈತೆ, ಇದು ಸೇಲ್ ಆಗ್ಬಿಟ್ಟೈತೆ, ಇದು ಸೇಲ್ ಆಗೈತೆ ಚಿಂತಾಮಣಿಗೆ.
ले रहा नहीं
ಇದು ಒಂದೈತೆ, ಆಮೇಲೆ ಇದು ಒಂದು ಐತೆ ನೋಡಿ. ಎರಡು ಹಸು ಐತೆ ಸೇಲಿಗೆ ಈಗ ಅವೈಲೇಬಲ್ ಐತೆ ನೋಡಿ. ಯಾರು ಬೇಕಾದ್ರೂ ಬುಕ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಮುಂದ್ಗಡೆನೆ ಬಂದು ನೋಡ್ಬಿಟ್ಟು ತಗೋಗಿ. ಓ ಫೀಡ್ ಲೇಕೆ ಆನಾ.
तो क्या को फीड डाल दो, ये रीति पुड़ी मार हाक
ಹಾಂ, ಉಸ್ಕು ದಾಲ್ ದೋ ಜೈ, ಉಸ್ಕು ಥೋಡಾ ಮಹಾರಾಜ್ ಜಿ.
ಈ ರೀತಿ ಪುಡಿ ಮಾಡಿ ಹಾಕ್ರಿ.
ಹಸುಗಳಿಗೆ ನೋಡಿ ಈ ಥರ ಹಾಕಿ ಪುಡಿ ಮಾಡಿ ಅಲ್ಲಿ ಕೊಡ್ತಾರೆ. ಗೋಧಿ ಹುಲ್ಲು ಮತ್ತು ಸೈಲೇಜ್ ಮಿಕ್ಸ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಫೀಡ್ ಹಾಕಿ ಕೊಡ್ತಾರೆ ನೋಡಿ ಸ್ನೇಹಿತರೆ. ಈ ಥರ ಕೊಟ್ಟರೆ ಎಷ್ಟು ಚೆನ್ನಾಗಿ ತಿಂತದೆ ನೋಡಿ.
ये है ना थोड़ी
ಹ್ಞೂ
ये हाँ फीड दूध वाले को डालो बस, ये चोकर डालो।
ಡಾಲು ಚುಕ್ಕರ್ ಡಾಲು ऊपर
हाँ चोकर चोकर डाल दो, हट डाल के मिलाते जाओ, मिक्स करो,
डालो और थोड़ा.
मिक्स करो बस।
ಅವ್ರು ಥೋड़ा दाल. हम्म बस दूसरा गाय को डालो योगेश, वैसा ही पूरा गाय को डाल लेके जाओ, ऐसा डाल के ಮಿಕ್ಸ್ कर दो. ಹಾಂ, ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ತಿಂತೈತೆ.
ಹಸಿವುದು ಹಾಕ್ಬೇಡಿ, ಈ ರೀತಿ ಡ್ರೈಯಲ್ಲಿ ಹಾಕ್ರಿ, ಚೆನ್ನಾಗಿರುತ್ತೆ. ನೀರು ಕುಡಿತಾವೆ ಕಣ, ಚೆನ್ನಾಗಿ ನೀರು ಕುಡಿತಾವೆ.
ಹಾಂ ನೋಡಿ, ಈ ಥರ ಹಾಕ್ಬೇಕು ಅವಕ್ಕೆಲ್ಲ. ಯಾಕಂದರೆ ತಗೊಬಂದ ತಕ್ಷಣ ನಾವು ಹಸಿ ಹುಲ್ಲು ಹಾಕಿದ್ರೆ ತಿನ್ನಲ್ಲ ಅವು. ಈ ಥರ ಡ್ರೈ ಕೊಟ್ಟು ನೀರು ನೀವು ಎಷ್ಟು ಚೆನ್ನಾಗಿ ಕುಡಿಸ್ತೀರೋ ಅಷ್ಟು ಚೆನ್ನಾಗಿ ನೀರು ಕುಡಿತದೆ. ನೋಡಿ, ಅಲ್ಲಿ ಯಾವ ಥರ ಅವರು ಹಾಕ್ತಾರೆ ಅದೇ ಥರ ತಗೊಬಂದು ಇಲ್ಲೂ ನಾವು ಹಾಕೊಂಡ್ರೆ ಸ್ನೇಹಿತರೆ ಅದೇ ಥರ ಸೆಟ್ ಆಗೋದು. ತಗೊಬಂದ ತಕ್ಷಣ ನಾವು ಹಸಿ ಹಾಕ್ತೀವಿ ಅಂದರೆ ಸೆಟ್ ಆಗಲ್ಲ ಸಡನ್ನಾಗಿ. ಸ್ವಲ್ಪ ಸ್ವಲ್ಪ ಅಂತ ಹಾಕ್ಬಿಟ್ಟು ನಾವು ಸೆಟ್ ಮಾಡ್ಕೋಬೇಕು ನಮ್ಮ ಥರ.
ಮತ್ತು ಏನು ಗೊತ್ತಾ, ಪುಡಿ ಇದೆಯಲ್ಲ, ಸ್ಟಾರ್ಟಿಂಗ್ ಹಸಿಗಳಿಗೆ ಯಾವತ್ತು ಪುಡಿ ಮಾಡಿ ಯಾವ ಹಾಕ್ತೀವಿ ಅಂದರೆ ಪಾಚನ ಕ್ರಿಯೆ ಚೆನ್ನಾಗುತ್ತೆ, ಅಂದರೆ ಹಸುಗಳು ಬೇಗ ಹರ್ಸ್ಕೊಳ್ಳೋಕೆ ಈಸಿ ಆಗುತ್ತೆ.
ಹಾಂ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ತಿಂತದೆ ನೋಡಿ ಸ್ನೇಹಿತರೆ.
ಒಂದನೇದು. ಎರಡನೇದಾಗಿ ನೀರು ಪ್ರಮಾಣ ಜಾಸ್ತಿ ಕುಡಿಯುತ್ತೆ.
ಈ ಥರ ಮಿಕ್ಸ್ ಮಾಡಿ ಕೊಡಬೇಕು ಎಲ್ಲ ನೀಟಾಗಿ.
फीड फीड डाला इसमें, फीड डाल दिया इसमें, क्या फीड डाला इसमें,
ಹ್ಞೂ ದಾಲ ದಾಲ
ये डाल दिया सर, कितना डाला है?
फीड डाला खाने दो।
छोड़ दो, अभी खाएगा आराम से.
ಕೆಲಸನೂ ಕಡಿಮೆ ಆಗುತ್ತೆ. ಹ್ಞೂ ಜಾಸ್ತಿ ಎರಡು ಸಲ ಹಿಂಡಿ ಕೊಡ್ರಿ, ಮೇವು ಕೊಡ್ರಿ, ಏನು ಸಮಸ್ಯೆ ಇರಲ್ಲ. ಒಂದ್ಸಲ ತಿಂದ್ಬಿಟ್ಟು ಆರಾಮಾಗಿ.
ತಿನ್ಬಿಟ್ಟು ನೀರು ಕುಡಿದ್ರೆ ಅದು ನೆಮ್ಮದಿಯಾಗಿ ಆರಾಮಾಗಿ ಕೂತ್ಕೋತದೆ.
हम्म थोड़ा बट बाल्टी में पानी भी रख दो बगल में। हाँ, पानी भर के रख दो,
नहीं खा लेंदे, उसके बाद पिला लेंदे.
पानी भर के रख दो, पीले पीले करके पानी। देखो दूध है ना, दूध डालो इसमें, दूध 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 दिया, दूध
हाँ क्या
ಇನ್ನು ಅಮ್ಮ
हाँ बाल, बाल्टी में ला कर दो, बाल्टी में डाल के रखा है।
किसको दूध नहीं दिया? बोतल में कर दिया, बोतल में।
ನೋಡಿ ಸ್ನೇಹಿತರೆ, ಇವರೆಲ್ಲ ಹಸು ನೋಡಕ್ ಬಂದವ್ರೆ. ಯಾವರಿಂದ ಬಂದಿರೋದು ನೀವು?
ನಾವು ಮುಂಬೈ.
ಬಾಂಬೆಯಿಂದ ಬಂದಿರೋದಂತೆ ನೋಡಿ.
ಹಸು ಹೈಟ್ ವೇಟ್ ಲೆಂತ್ ನೋಡಿ, ಇದ್ರ ಎಷ್ಟು ಹಾಲು ಬರ್ಬೋದು ಅಂತ ನೀವೇ ಲೆಕ್ಕ ಮಾಡಿ ಹೇಳ್ಬೋದು.
बोतल दे दे, ये डिब्बा रख ले
ಹ್ಞೂ ಹೇಗಿದೆ ಬಾಡಿ ವೇಟ್ ನೋಡಿ ಯಾವ ರೀತಿ ಇದೆ. ಸಂತೆಬೆನ್ನೂರು ಸಂತೆಬೆನ್ನೂರು ಹೋಗ್ತಾರೆ ಹಸುಗಳು.
ನಾವು ಹೈದರಾಬಾದಿಂದ ಬಂದಿರೋದು.
ಎಷ್ಟೊತ್ತಿಗೆ ಬರ್ತಾರೆ ಮೇಡಮ್ ಅವರು? ಹಾಂ, ಹೊರ ಹೊರಟಿದ್ದಾರೆ ಕೇಳ್ರಿ ಅವರಿಗೆ, ಹೊರಟಿದ್ದಾರೆ ಕೇಳ್ರಿ.
ಏಳುವರೆ.
ಅದಕ್ಕೆ ಬಂದು ಅವ್ರು ಬೇಕು, ನನಗೆ ಬೇಕು, ನಿನಗೆ ಬೇಕಂತ ಜೀವ ತಿಂತಿದಾರಂತೆ, ಬೇಗ ಬಂದು ತೊಗೊಂಡೋಗ್ಬೇಕಂತ ಅಂತ ಹೇಳಿ.
हाँ
ಹಾಂ, ಬೇಗ ಬಂದು ತೊಗೊಂಡೋಗ್ರಿ, ಅವ್ರು ಬಂದವರೆಲ್ಲ ನನಗೆ ಬೇಕು ನನಗೆ ಬೇಕಂತ ಬೆನ್ನತ್ತಿದ್ದಾರೆ.
और बोतल आप, आपके लिए चाहिए आपको?
हाँ, किसको वो उतना ही है ना, एक बॉटल इनको दो, एक बॉटल इनको दो, खत्म।
वो एक तो इनको दे दिया, ये आए और है
और है और है कहते उनको ही दे दो, मेरे को नहीं चाहिए।
ये बोतल उनको ले ले।
तुम्हें तुम्हें वो दो बाटले दो सब लग दो भी लग।
दो वो एक बोतल दूध में मिनिमम दो लीटर दूध डाल देगा।
उन्हें फराज फराज को बोलो मैडम को सब के देखो, मैडम को सब के देखो फराज को।
हाँ रात को तमाम कहाँ रहती है जरा कितना।
थोड़ा जल्दी आज नहीं ना हो क्या टेंशन है।
हाँ
वो ऑफिस में मैडम है ना, ये आज का पक्का दूध था वो आज कितने दिया तुमने? क्या अब उन्हें दोपहर को निकला तो क्या हमको ढेर बागर थोड़ा क्या कचरा गिरा था दूध तो बात है हला दूध पी लेते।
लो योगेश
वहाँ नहीं नहीं चल रहा अभी मंजे निकालो ना को सब।
काय फसी काय फसी काय तो काम है।
बाजू बाजू।
इनके घर का नहीं सस्ती घर।
ಎಂಡ್ करो
हाँ कर।
कैसा है।
बाजू बिल।